ನಮಸ್ಕಾರಗಳು. ನಾನು ನಿಮ್ಮ Manohara Vishwakarma. ನಾಳೆ ಬರ್ತಕ್ಕಂಥ ವರಮಹಾಲಕ್ಷ್ಮಿ ಹಬ್ಬದ ವಿಶೇಷವಾಗಿ ತಂತ್ರಪ್ರಯೋಗನ ನಿಮ್ಮ ಮನೆಯಲ್ಲಿ ಜನ ಆಕರ್ಷಣೆ ಮತ್ತು ಧನ ಆಕರ್ಷಣೆ ವಿಶೇಷವಾದಂತಹ ಒಂದು ತಂತ್ರಪ್ರಯೋಗನ ಹೇಳ್ಕೊಡ್ತಾ ಇದ್ದೀನಿ. ಅತಿ ಸುಲಭ ಅತಿ ಸುಲಭವಾದ ತಂತ್ರಪ್ರಯೋಗನ ಮಾಡ್ಬೋದು. ಅದು ಏನಪ್ಪ ಅಂತಂದರೆ, ಗ್ರಂಥಿ ಅಂಗಡಿಯಲ್ಲಿ ಸಿಗ್ತಕ್ಕಂಥ ಕೆಲವೊಂದು ಐಟಮ್ಗಳನ್ನು ನಾನು ಹೇಳ್ತಾ ಇರ್ತೀನಿ. ಅದನ್ನು ಒಂದು ಲೀಸ್ಟ್ ಮಾಡಿ. ನಾನು ಹೇಳ್ತಕ್ಕಂಥ ಕೆಲವೊಂದನ್ನು ಒಂದು ಪೆನ್ ತೊಗೊಂಡು ಲೀಸ್ಟ್ ಮಾಡಿ. ಏನಪ್ಪ ಅಂದರೆ, ಮರಳು ಮಾತಂಗಿ ಬೀಜ ಐದು ಬೀಜ ಇದ್ದರೆ ಸಾಕು. ಜೊತೆಗೆ ಬಿಳಿ ಗುಲುಗುಂಜಿ ಐದು, ಕಮಲಾಕ್ಷಿ ಬೀಜ ಒಂದು ಐದು, ಮತ್ತು ಹಳದಿ ಕವಡೆ ಒಂದು ಐದು, ಮತ್ತು ನವಗೋಮತಿ ಚಕ್ರ ಐದು ಪೀಸ್, ಒಂದು ಶ್ರೀಫಲ ಅಂತೇಳಿ ಬರುತ್ತೆ ಅದು ಒಂದು ಪೀಸು, ಏಕಾಕ್ಷಿ ನಾರಿಯಲ್ ಒಂದು ಪೀಸ್, ಮುತ್ತು ಶಂಖ ಅಂತೇಳಿ ಅದು ಒಂದು ಪೀಸು, ಮತ್ತು ತಾಮ್ರ ಕಡ್ಡಿ ಅಂತೇಳಿ ಬರುತ್ತೆ, ಒಂದು ಗಿಡ ಮೂಲಿಕೆ ಬರುತ್ತೆ, ಇದು ಒಂದು, ಮತ್ತು ಕುಂಕುಮ ಅರಿಶಿನ, ಗೋಮೂತ್ರ, ಗಂಗಾಜಲ ಇಷ್ಟು ಇರಬೇಕು ನಿಮ್ಮ ಪೂಜಾ ಸ್ಥಳದಲ್ಲಿ. ಏನು ಮಾಡ್ಬೇಕಪ್ಪ ಅಂತೇಳಿ ಮುಂದೆ ವಿವರಣೆ ಮಾಡ್ಕೊಂತ ಹೋಗ್ತಾಯಿದ್ದೀನಿ. ಮತ್ತು ಜೊತೆಗೆ ಆ ಫೋಟೋಗಳನ್ನು ಹಾಕ್ತಾಯಿದ್ದೀನಿ. ಮುಂದೆ ಬರ್ತಕ್ಕಂಥದ್ದು ಫೋಟೋ ಒಂದು ಹೆಸರು ಹೇಳಿ ಆ ಮುಂದೆ ಅದ್ರ ಮೇಲೆ ಹೆಸರು ಬರೆದು ನಿಮ್ಗೆ ಹಾಕ್ತೀನಿ. ಗೊತ್ತಿಲ್ಲ ಅಂತಂದರೆ ಹಾಕ್ತೀನಿ, ಒಮ್ಮೆ ನೋಡ್ಕೇರಿ. ಅದು ಏನು ಪೂಜೆ ವಿಧಾನ ನಾನು ಹೇಳ್ತೀನಿ, ವಿವರಣೆ ಮಾಡಿ ಹೇಳ್ತೀನಿ. ಇದನ್ನು ಕಲೆಕ್ಟ್ ಮಾಡ್ತಕ್ಕಂಥ ಕೆಲಸ ನೀವು ಮಾಡಿ. ಅದ್ರ ಮೇಲೆ ಈ ವಿಡಿಯೋ ಬಿಡುಗಡೆ ಮಾಡ್ತೀನಿ, ಒಂದು ಸತಿ ನೋಡಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಇದು ಏನಪ್ಪ ಅಂತಂದರೆ ಅದ್ಭುತವಾದಂತಹ ತಂತ್ರಪ್ರಯೋಗ, ವಿಶೇಷವಾದಂಥ ಬೀಜ ಮಂತ್ರ ಜೊತೆಗೆ ಈ ಪೂಜಾ ವಿಧಾನನ ನಾನು ಹೇಳ್ಕೊಡ್ತೀನಿ. ಇದನ್ನು ನಿಮ್ಮ ಮನೆಯಲ್ಲಿ ಬೀರುವದ ಪೂಜೆ ಮಾಡಿ ಬೀರುವದಲ್ಲಿ ಇಡೋದ್ರಿಂದ ನಿಮ್ಮ ಸಕಲ ಕಾರ್ಯಗಳು ಸಿದ್ಧಿ ಆಗ್ತವೆ, ಸರ್ವಜನ ವಶಿ ಆಗ್ತದೆ, ವ್ಯಾಪಾರ ವೃದ್ಧಿ ಆಗ್ತದೆ, ಸರ್ವ ಕಷ್ಟ ನಿವಾರಣೆ ಆಗ್ತದೆ. ಈ ಒಂದು ತಂತ್ರಪ್ರಯೋಗನ ಮಾಡಿಕೊಳ್ಳಿ. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.